ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ನಾನು ನಿಮ್ಮ ಯೋಗ ಗುರು vaidyashreechannabasavanna, Sri Ganga Yoga ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, bengaluru, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ರಕ್ತದ ಒತ್ತಡ, ಬಿ ಪಿ ಬ್ಲಡ್ ಪ್ರೆಷರ್ ಅಂತ ಏನು ಕರೀತಾರೆ, ಇದನ್ನು ಸಂಪೂರ್ಣವಾಗಿ ನಿವಾರಿಸಿಕೊಳ್ಳುವ ಪ್ರಾಣಾಯಾಮವನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಬ್ಲಡ್ ಪ್ರೆಷರ್ ಅಂತಕ್ಕಂಥ ಸಮಸ್ಯೆ ಬರಲಿಕ್ಕೆ ಪ್ರಧಾನ ಕಾರಣಗಳು ಅಂದರೆ ನಮ್ಮ ಜೀವನ ಪದ್ಧತಿ ಮತ್ತು ನಮ್ಮ ಆಹಾರ ಪದ್ಧತಿ. ಇದರಿಂದಾಗಿ ನಮ್ಮ ಶರೀರದಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದರೆ ಫ್ಯಾಟ್ ಮೆಟಬಾಲಿಸಮ್ ಅಂತಕ್ಕಂಥದ್ದು ತುಂಬ ನಿಧಾನವಾಗ್ತಾ ಇದೆ. ಆ ಫ್ಯಾಟ್ ಮೆಟಬಾಲಿಸಮ್ನ ಅಸಮತೋಲನದಿಂದಾಗಿ ನಮ್ಮಲ್ಲಿ ಮುಖ್ಯವಾಗಿ ಏನಾಗ್ತಾದೆ ಅಂತ ಹೇಳಿದರೆ ಲಿಪಿಡ್ ಪ್ರೊಫೈಲ್ ಮತ್ತು ಲಿವರ್ ಪ್ರೊಫೈಲ್ ಹದಗೆಡ್ತಾ ಇದೆ. ಆ ಲಿಪಿಡ್ ಪ್ರೊಫೈಲ್, ಲಿವರ್ ಪ್ರೊಫೈಲ್ ಹದಗೆಟ್ಟಾಗ ಅದರಿಂದ cholesterol, triglyceride, L D L, V L D L ಇದರ ಪ್ರಮಾಣ ಹೆಚ್ಚುತ್ತಾ ಇದೆ. ಟೋಟಲ್ ಕೊಲೆಸ್ಟ್ರಾಲು ವಿಪರೀತವಾಗಿ ವೃದ್ಧಿ ಆಗ್ತಾ ಇದೆ. ಈ ಕಾರಣದಿಂದಾಗಿ ಆ ಒಂದು ಕೆಟ್ಟ ಅಂಶ ಏನಾಗ್ತಾ ಇದೆ, ನರನಾಡಿಗಳಲ್ಲಿ ಬ್ಲಾಕೇಜ್ ಆಗ್ತಾ ಇದೆ. ನರನಾಡಿಗಳು ಬ್ಲಾಕೇಜ್ ಆದಾಗ ಅವುಗಳಲ್ಲಿ ರಕ್ತ ಸಂಚಾರಕ್ಕೆ ಜಾಗ ಚಿಕ್ಕದಾದಾಗ ಆ ಒಂದು ರಕ್ತ ಏನಾಗುತ್ತೆ ಅಂದರೆ ವೇಗವಾಗಿ ಸಂಚಾರ ಆಗ್ತದೆ. ಅಂದರೆ ಒಂದು ಪೈಪ್ನಲ್ಲಿ ನೀರು ಸಂಚಾರ ಆಗ್ತಾ ಇರತಕ್ಕಂಥ ಸಂದರ್ಭದಲ್ಲಿ ಅದನ್ನು ತುದಿಯಲ್ಲಿ ಸ್ವಲ್ಪ ಏನಾದರೂ ಪ್ರೆಸ್ ಮಾಡಿದಾಗ ಆ ನೀರಿನ ಫೋರ್ಸ್ ಜಾಸ್ತಿ ಆಗುತ್ತೆ ನೋಡಿ. ಯಾಕಂದರೆ ಜಾಗ ಚಿಕ್ಕದಾದಾಗ ಫೋರ್ಸ್ ಜಾಸ್ತಿ ಆಗುತ್ತೆ, ಒತ್ತಡ ಜಾಸ್ತಿ ಆಗುತ್ತೆ. ಹಾಗೆಯೇ ಇಲ್ಲಿ ರಕ್ತನಾಳಗಳಲ್ಲಿ ಆ ಒಂದು ಕೊಲೆಸ್ಟ್ರಾಲ್ನ ಅಂಶ, ಟ್ರೈಗ್ಲಿಸರೈಡ್ನ ಅಂಶ, ಕೊಲ ಮತ್ತು ಎಲ್ ಡಿ ಎಲ್ನ ಅಂಶ ಇವೆಲ್ಲ ಸಂಗ್ರಹಣೆ ಆಗ್ತಾ ಹೋದ ಹಾಗೆ ಅಲ್ಲಿ ರಕ್ತ ಸಂಚಾರದ ವೇಗ ಜಾಸ್ತಿ ಆಗುತ್ತೆ. ಅದಕ್ಕೆ ದಿನಚರ್ಯ, ಋತುಚರ್ಯ, ಆಹಾರಚರ್ಯದ ಅಸಮತೋಲನವೇ ಕಾರಣ ಅಂತ ಹೇಳಿದೆ. ಅಂದರೆ ಫಾಸ್ಟ್ ಫುಡ್ಗಳನ್ನು, ಜಂಕ್ ಫುಡ್ಗಳನ್ನ ತಿನ್ನೋದು, ಬೇಕರಿ ಆಹಾರಗಳನ್ನು ಹೆಚ್ಚಾಗಿ ತಿನ್ನೋದು, ಕರಿದ ಪದಾರ್ಥಗಳನ್ನು ತಿನ್ನೋದು, ಹಾಗೆಯೇ ಈ ಸಾಫ್ಟ್ ಡ್ರಿಂಕ್ಸ್ಗಳನ್ನು ಕುಡಿಯೋದು ಹಾಗೂ ದುಶ್ಚಟಗಳನ್ನು ಮಾಡೋದು, ಮಾಂಸಾಹಾರದ ಸೇವನೆ, ಹೀಗೆ ಇವೆಲ್ಲ ಕಾರಣದಿಂದಾಗಿ ನಮ್ಮ ಶರೀರದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಆ ಒಂದು ಜೀರ್ಣಾಂಗ ವ್ಯವಸ್ಥೆಗೆ ತೊಂದರೆ ಉಂಟಾಗಿ ಫ್ಯಾಟ್ ಮೆಟಬಲಿಸಮ್ ಫ್ಯಾಟ್ ಮೆಟಬಲಿಸಮ್ ಏನಾಗ್ತದೆ, ಅಸಮತೋಲನವಾಗ್ತದೆ. ಅಸಹಜವಾಗಿ ಕೆಲಸ ಮಾಡ್ತಾ ಹೋದಾಗ ಇಂಥ ಸಮಸ್ಯೆಗಳು ಬರ್ತವೆ. ಹಾಗೆಯೇ ಬೀಡಿ, ಸಿಗರೇಟು, ಗುಟ್ಕಾ, ತಂಬಾಕು, ಸಾರಾಯಿ ಇಂಥ ದುಶ್ಚಟಗಳು ಕೂಡ ಈ ಒಂದು ಅಧಿಕ ರಕ್ತದ ಒತ್ತಡದ ಸಮಸ್ಯೆಗೆ ಮೂಲ ಪ್ರಧಾನವಾಗಿರ್ತಕ್ಕಂಥ ಕಾರಣ ಅಂತಲೂ ಹೇಳ್ಬೋದು. ಅದರ ಜೊತೆಗೆ ನಾವು ಇವಿಷ್ಟೆಲ್ಲ ಮಾಡಿದರೂ ಕೂಡ ಇವುಗಳಲ್ಲಿ ಆಹಾರದಲ್ಲಿ ಸರಿಯಾಗಿ ನಾವು ಬದಲಾವಣೆ ಆಗಿ ಹಾಗೂ ದುಶ್ಚಟಗಳನ್ನು ಬಿಟ್ಟು ನಾವು ಸಾತ್ವಿಕ ಆಹಾರವನ್ನು ಸೇವನೆ ಮಾಡಿ ಒಳ್ಳೆಯ ಜೀವನದ ಒಂದು ಆಹಾರ ಪದ್ಧತಿಯನ್ನು ನಾವು ಅಳವಡಿಸ್ಕೊಂಡ್ರೂ ಕೂಡ ನಮ್ಮ ದಿನಚರ್ಯದಲ್ಲಿ ವ್ಯತ್ಯಾಸಗಳಾದರೆ, ಅಂದರೆ ನಾವು ತಡವಾಗಿ ಮಲಗಿ ಬೆಳಗ್ಗೆ ತಡವಾಗಿ ಏಳೋದ್ರಿಂದ ನಮ್ಮಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಬಯಾಲಜಿಕಲ್ ಕ್ಲಾಕ್ ಅಸಮತೋಲನಗೊಂಡು ಅದರಿಂದಾಗಿಯೂ ಕೂಡ ನಮ್ಮ ಶರೀರದಲ್ಲಿ ಈ ಒಂದು ಫ್ಯಾಟ್ ಮೆಟಾಬಲಿಸಮ್ ಅನ್ನೋ ವ್ಯವಸ್ಥೆ ಹದಗೆಡ್ತದೆ. ಅಂದರೆ ಸರಿಯಾದ ಆಹಾರವನ್ನು ತಿನ್ನೋದು ಎಷ್ಟು ಮುಖ್ಯನೋ, ದುಶ್ಚಟಗಳನ್ನು ಬಿಡೋದು ಎಷ್ಟು ಮುಖ್ಯನೋ, ಹಾಗೆ ಸರಿಯಾದ ಜೀವನ ಕ್ರಮವನ್ನು, ದಿನಚರ್ಯವನ್ನು ಆಚರಣೆ ಮಾಡೋದು ಕೂಡ ಅಷ್ಟೇ ಮುಖ್ಯ. ಆಹಾರ ಶುದ್ಧವಾಗಿರಬೇಕು ಹಾಗೂ ಜೀವನ ಕ್ರಮ ಶುದ್ಧವಾಗಿರಬೇಕು. ರಾತ್ರಿ ಬೇಗ ಮಲಗಿ ಬೆಳಗ್ಗೆ ಬೇಗ ಏಳೋದು ಇಂತಹ ಈ ಸಮಸ್ಯೆಗೆ ಪರಿಪೂರ್ಣ ಪರಿಹಾರ ಅಂತ ಹೇಳ್ಬೋದು. ಹಾಗಿದ್ರೆ ಇವೆಲ್ಲ ನಿಯಮಗಳನ್ನ ಸರಿಯಾಗಿ ತಿಳ್ಕೊಂಡು ಅದರ ಜೊತೆಗೆ ನಾವು ಕೆಲವೊಂದಿಷ್ಟು ಪ್ರಾಣಾಯಾಮಗಳ ಅಭ್ಯಾಸವನ್ನು ಮಾಡಿದ್ದೇ ಆದಲ್ಲಿ ನಮ್ಮ ಬಿ ಪಿ ಸಮಸ್ಯೆಯಿಂದ ನಾವು ಸಂಪೂರ್ಣವಾಗಿ ಹೊರಗಡೆ ಬರ್ಬೋದು. ಹಾಗಿದ್ರೆ ಮೊದಲನೇ ಪ್ರಾಣಾಯಾಮ ಬಿ ಪಿ ಸಮಸ್ಯೆಯನ್ನು ನಿವಾರಿಸಿಕೊಳ್ತಕ್ಕಂಥ ಒಂದು ಅದ್ಭುತ ಪ್ರಾಣಾಯಾಮ ಯಾವುದು ಅನ್ನೋದನ್ನು ನೋಡೋಣ. ಅದಕ್ಕೆ ಓಂಕಾರ ಪ್ರಾಣಾಯಾಮ ಅಂತ ಕರೀತಾರೆ. ಓಂಕಾರ ಪ್ರಾಣಾಯಾಮ. ಈ ಓಂಕಾರ ಪ್ರಾಣಾಯಾಮವನ್ನು ನಾವು ಮಾಡೋದ್ರಿಂದ ನಮ್ಮಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ನಮ್ಮ ಸಿಂಪಥೆಟಿಕ್ ಮತ್ತು ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಕ್ರಿಯಾಶೀಲವಾಗ್ತವೆ. ಒಂದು ಹಗಲೊತ್ತಲ್ಲಿ ಒಂದು ರಾತ್ರಿ ಹೊತ್ತಲ್ಲಿ ಅದು ಕ್ರಿಯಾಶೀಲವಾಗಿರಬೇಕು. ಅದು ಹಗಲಿರೋದು ರಾತ್ರಿ, ರಾತ್ರಿ ಇರೋದು ಹಗಲಾಗಿ ಇದರಲ್ಲಿ ಇಂಬ್ಯಾಲೆನ್ಸ್ ಆದಾಗ ಇದು ಕೂಡ ಒಂದು ರಕ್ತದ ಒತ್ತಡಕ್ಕೆ ಪ್ರಧಾನ ಕಾರಣ ಆಗ್ತದೆ. ಈ ಓಂಕಾರ ಪ್ರಾಣಾಯಾಮ ಮಾಡೋದ್ರಿಂದ ಶರೀರದಲ್ಲಿ ಒಂದು ಅಗೋಚರವಾಗಿರ್ತಕ್ಕಂಥ ಶಕ್ತಿ ಕ್ರಿಯಾಶೀಲವಾಗಿ ಕೆಲಸ ಮಾಡುತ್ತದನ್ನೇ ಕಾಸ್ಮಿಕ್ ಎನರ್ಜಿ ಅಂತ ಕರೀತಾರೆ. ಸೊ ಕಾಸ್ಮಿಕ್ ಎನರ್ಜಿ ನಮ್ಮ ಶರೀರದಲ್ಲಿ ಎಂತಹ ಒಂದು ಅಪಾಯವನ್ನು ಬೇಕಾದರೂ ಕ್ಷಣ ಮಾತ್ರದಲ್ಲಿ ನಿವಾರಿಸುವ ದಿವ್ಯ ಔಷಧಿಯಾಗಿ ಕೆಲಸ ಮಾಡ್ತದೆ. ಕಾಸ್ಮಿಕ್ ಎನರ್ಜಿ ಅಂದರೆ that is a nature medicine ಅಂತ ಹೇಳ್ಬೋದು, ಪರಮಾತ್ಮನ ಪ್ರಸಾದ ಅಂತ ಹೇಳ್ಬೋದು. ಹಾಗಾಗಿ ಆ ಒಂದು ಕಾಸ್ಮಿಕ್ ಎನರ್ಜಿನ ನಮ್ಮ ಶರೀರದಲ್ಲಿ ಒಂದು ಅಬ್ಸರ್ವ್ ಮಾಡುವ ಶಕ್ತಿ ಕ್ರಿಯಾಶೀಲವಾಗಿ, ಕಾಸ್ಮಿಕ್ ಎನರ್ಜಿ ಇಡೀ ವಿಶ್ವ ತುಂಬೆಲ್ಲ ಸಂಚಾರವಾಗ್ತಾ ಇರ್ತದೆ. ಅದನ್ನು ಅಬ್ಸರ್ವ್ ಮಾಡ್ತಕ್ಕಂಥ ಶಕ್ತಿ ನಮ್ಮ ಶರೀರಕ್ಕೆ ಬರಬೇಕು ಅಂತ ಪಾಸಿಟಿವ್ ವೈಬ್ರೇಷನ್ ನಮ್ಮ ಶರೀರದಲ್ಲಿ ಸೃಷ್ಟಿ ಆಗಬೇಕು ಅಂತ ಹೇಳಿದರೆ, ತನು ಮನ ಭಾವಗಳು ಶುದ್ಧವಾಗಬೇಕು ಅಂತ ಹೇಳಿದರೆ ಓಂಕಾರ ಪ್ರಾಣಾಯಾಮ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಪ್ರಾಣಾಯಾಮ. ಅದಕ್ಕೆ ಮೊದಲು ಈ ಒಂದು ಜ್ಞಾನ ಮುದ್ರೆಯಲ್ಲಿ ಕುಳಿತುಕೊಂಡು ನೇರವಾಗಿ ಕೂತ್ಕೊಂಡು ಆ ಓಂಕಾರ ಪ್ರಾಣಾಯಾಮದ ಅಭ್ಯಾಸವನ್ನು ಮಾಡಬೇಕು. ಅದು ಹೇಗೆ ಅನ್ನೋದನ್ನು ನೋಡಿ. ಆ ಹೀಗೆ ಇದನ್ನು ಓಂಕಾರ ಪ್ರಾಣಾಯಾಮ ಅಂತ ಕರೀತಾರೆ. ಇದನ್ನು ಎಷ್ಟೊತ್ತು ಮಾಡಬೇಕು ಅಂತ ಹೇಳಿದರೆ ಕನಿಷ್ಠ ಒಂದು ಹತ್ತು ನಿಮಿಷದವರೆಗೂ ನಾವು ಮಾಡಲೇಬೇಕಾಗ್ತದೆ. ಗರಿಷ್ಠ ನೀವು ಎಷ್ಟು ಬೇಕಾದರೂ ಮಾಡ್ಬೋದು, ಕನಿಷ್ಠ ಹತ್ತು ನಿಮಿಷದವರೆಗೂ ಇದರ ಅಭ್ಯಾಸವನ್ನು ಮಾಡಿದಾಗ ಮನಸ್ಸು ಪ್ರಸನ್ನವಾಗುತ್ತೆ. ಇದಾದಮೇಲೆ ನೆಕ್ಸ್ಟು ಕಪಾಲಭಾತಿ. ಅಧಿಕ ರಕ್ತದ ಒತ್ತಡದ ಸಮಸ್ಯೆ ಇರೋರು ಕಪಾಲಭಾತಿ ಮಾಡಬಾರ್ದು ಅಂತ ಹೇಳ್ತಾರೆ. ಆದರೆ ಅದನ್ನು ಮಾಡಬಹುದು, ಮಾಡಲೇಬೇಕು. ಮಾಡುವ ವಿಧಾನ ಬೇರೆ ಇದೆ, ಅದು ಹೇಗೆ ಅನ್ನೋದನ್ನು ತಿಳ್ಕೊಳ್ಳೋಣ. ಕಪಾಲಭಾತಿ ಮಾಡೋದ್ರಿಂದನೇ ಫ್ಯಾಟ್ ಮೆಟಬಲಿಸಮ್ ಇಂಪ್ರೂವ್ಮೆಂಟ್ ಆಗೋದು. ಕಪಾಲಭಾತಿ ಮಾಡೋದ್ರಿಂದನೇ ನಮ್ಮ ಶರೀರದಲ್ಲಿ ಆ ಒಂದು ಜೀವಶಕ್ತಿಯ ಡಿಜನ್ರೇಷನ್ ಅಂಶಗಳು ಮತ್ತು ರೀಜನ್ರೇಷನ್ ಆಗೋದು. ಅದಕ್ಕಾಗಿ ಕಪಾಲಭಾತಿ ಒಂದು ಪರಿಪೂರ್ಣವಾಗಿರ್ತಕ್ಕಂಥ ಪರಿಹಾರ ಅಂತಲೇ ಹೇಳ್ಬೋದು ಈ ಒಂದು ಬಿ ಪಿ ಸಮಸ್ಯೆಗೆ. ಕೊಲೆಸ್ಟ್ರಾಲ್, ಟ್ರೈಗ್ಲಿಸರೈಡನ್ನು ಅತಿ ವೇಗವಾಗಿ ಕಡಿಮೆ ಮಾಡುವ ಶಕ್ತಿ ಈ ಕಪಾಲಭಾತಿಲಿದೆ. ಟೋಟಲ್ ಕೊಲೆಸ್ಟ್ರಾಲ್ ಅಂತೂ ಈ ಒಂದು ಕಪಾಲಭಾತಿಯನ್ನು ಮಾಡ್ತಾ ಹೋಗಿ ನೀವು ನೋಡಿ ಅದ್ಭುತವಾಗಿ ಒಂದು ದಿವ್ಯ ಔಷಧಿಯಾಗಿ ಕಪಾಲಭಾತಿ ಆ ಒಂದು ಸಮಸ್ಯೆಗೆ ಕೆಲಸ ಮಾಡುತ್ತೆ ಅಂತ ನೀವು ಒಂದು ತಿಂಗಳು ಎರಡು ತಿಂಗಳ ಅಭ್ಯಾಸದಲ್ಲಿ ನೀವು ಕಂಡುಕೊಳ್ಬೋದು. ಹಾಗಾಗಿ ಕಪಾಲಭಾತಿ ಮಾಡಬೇಕಂದ್ರೆ ಅಪಾನ ಮುದ್ರೆಯಲ್ಲಿ ಮಾಡಬೇಕು. ಮಧ್ಯದ ಬೆರಳು, ಉಂಗುರ ಬೆರಳು, ಹೆಬ್ಬೆರಳನ್ನು ಸೇರಿಸ್ಕೊಂಡು ಈ ರೀತಿಯಾಗಿ ನಿಧಾನವಾಗಿ ಮಾಡೋದು. ಐದು ಸೆಕೆಂಡಿಗೆ ಒಂದು ಬಾರಿ ಈ ರೀತಿ. ನಾರ್ಮಲಾಗಿ ಹೀಗೆ ಹೇಳ್ತೇವಲ್ಲ, ಆದರೆ ಬಿ ಪಿ ಸಮಸ್ಯೆ ಇರೋರು ಐದು ಸೆಕೆಂಡಿಗೆ ಒಂದು ಬಾರಿ ಕಪಾಲಭಾತಿ ಮಾಡಬೇಕು. ಇದರ ವೈಜ್ಞಾನಿಕ ಹಿನ್ನೆಲೆ ಇದೆ. ನಾವು ನಮ್ಮ ಆಶ್ರಮದಲ್ಲಿ ಬಿ ಪಿ, ಥೈರಾಯ್ಡು, ಆಮೇಲೆ ಸಕ್ಕರೆ ಕಾಯಿಲೆ ಇಂಥ ಆರೋಗ್ಯದ ಸಮಸ್ಯೆ ಇರೋರು ಥೆರಪಿ ಯೋಗಕ್ಕೆ ಬರ್ತಾರೆ. ಯೋಗ ಥೆರಪಿಯನ್ನು ನಾವು ಕಲಿಸ್ಕೊಡ್ತೇವೆ. ಅಲ್ಲಿ ಪ್ರತಿಯೊಬ್ಬರು ಹೇಗೆ ವಿಭಿನ್ನವಾಗಿ ಪ್ರಾಣಾಯಾಮಗಳ ಅಭ್ಯಾಸವನ್ನು ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ಲಾಗ್ತದೆ. ಹಾಗಾಗಿ ಆ ಅಭ್ಯಾಸವನ್ನು ಸರಿಯಾದ ಕ್ರಮದಲ್ಲಿ ನಾವು ಮಾಡೋದ್ರಿಂದ ಅಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಸಂಪೂರ್ಣವಾಗಿ ನಮ್ಮ ಒಳಗಿರ್ತಕ್ಕಂಥ ಆ ಒಂದು ಎಂಡೋಕ್ರೈನ್ ಸಿಸ್ಟಮ್ ಆಗಿರ್ಬೋದು, ಸರ್ಕ್ಯುಲೇಟರಿ ಸಿಸ್ಟಮ್ ಆಗಿರ್ಬೋದು, ಆಮೇಲೆ ಡೈಜೆಸ್ಟಿವ್ ಸಿಸ್ಟಮ್ ಆಗಿರ್ಬೋದು, ಹಾಗೂ ಅಲ್ಲಿ ಸೆನ್ಸರಿ ಸಿಸ್ಟಮ್ ಆಗಿರ್ಬೋದು, ರೆಸ್ಪಿರೇಟರಿ ಸಿಸ್ಟಮ್ ಆಗಿರ್ಬೋದು, ಇವೆಲ್ಲ ಕ್ರಿಯಾಶೀಲವಾಗ್ತವೆ. ಇವೆಲ್ಲ ಕ್ರಿಯಾಶೀಲವಾಗುವುದೇ ಬ್ಲಡ್ ಪ್ರೆಷರ್ ಸಮಸ್ಯೆಗೆ ಸಂಪೂರ್ಣ ಪರಿಪೂರ್ಣ ಪರಿಹಾರವನ್ನು ಒದಗಿಸ್ತಕ್ಕಂಥದ್ದು ಆ ಒಂದು ಶಕ್ತಿಯಾಗಿ ಕೆಲಸ ಮಾಡ್ತದೆ. ಹಾಗಾಗಿ ಕಪಾಲಭಾತಿ ಅಂತ ಹೇಳಿದ್ರೆ ಇದು ಡಿಜನರೇಟಿವ್ ಜೀವಕೋಶಗಳನ್ನು ರೀಜನರೇಟ್ ಮಾಡುವ ಅತಿ ಅದ್ಭುತವಾದ ಪ್ರಾಣಾಯಾಮ ಅಂತ ಹೇಳ್ಬೋದು. ಹೀಗೆ ಇದನ್ನು ಮಾಡಿ ಇದಾದ ಮೇಲೆ ನೀವು ಅನುಲೋಮ ವಿಲೋಮ ಪ್ರಾಣಾಯಾಮ ಮಾಡಬೇಕು. ಈ ಅನುಲೋಮ ವಿಲೋಮ ಪ್ರಾಣಾಯಾಮ ಮಾಡೋದ್ರಿಂದ ದೀರ್ಘವಾದ ಶ್ವಾಸ ಪ್ರಶ್ವಾಸ ಆಗುವುದು. ಆ ಒಂದು ದೀರ್ಘವಾದ ಶ್ವಾಸ ಪ್ರಶ್ವಾಸದಿಂದಾಗಿ ನಮ್ಮ ಶರೀರದಲ್ಲಿ ಏನಾಗುತ್ತೆ ಅಂತ ಹೇಳಿದರೆ ಈ ಒಂದು ಆಕ್ಸಿಜನ್ನಿನ ಲೆವೆಲ್ ವೃದ್ಧಿ ಆಗುತ್ತೆ. ಯಾವಾಗ ಆಕ್ಸಿಜನ್ನಿನ ಲೆವೆಲ್ ವೃದ್ಧಿ ಆಗುತ್ತೆ ಆವಾಗ ನರನಾಡಿಗಳಲ್ಲಿ ಏನು ಬ್ಲಾಕೇಜ್ ಆಗಿದೆ, triglyceride, cholesterol, L D L ಅಂತ ನಾವು ಹೇಳ್ತೇವಲ್ಲ, ಅದು ಕಂಪ್ಲೀಟಾಗಿ ಏನಾಗುತ್ತೆ ಅಂದರೆ ಡಿಸಾಲ್ವ್ ಆಗ್ತದೆ, ಕರಗುತ್ತೆ, ನರನಾಡಿಗಳು ಸ್ವಚ್ಛ ಆಗ್ತವೆ. ದೀರ್ಘವಾದ ಆಕ್ಸಿಜನ್.